ಆ ಸೂಪರ್.
Yummy yummy.
Perfect ಇದೆಯಾ? ಪುಷ್ಪ ಪುಷ್ಪ ಹನುಮಾನ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಶೂಟಿಂಗ್ ಅಣ್ಣ.
ನಾನಂತೂ ಲೈಫಲ್ಲಿ ಈ ಥರ ಸೋಡಾ ಅಂತೂ ಕುಡ್ದಿಲ್ಲ.
ಕುಡ್ದೇ ಇಲ್ಲ, ಹೌದು.
It's totally different.
ಐದು ಗಂಟೆ ಓಪನ್ ಆಗಬೇಕು, ಐದು ಗಂಟೆ ಕರೆಕ್ಟಾಗಿ ಬರ್ತಾರೆ.
ಎಲ್ಲ ಟ್ವೆಂಟಿ ರುಪೀಸ್ ಈಚ್.
ಓಹ್.
ಎಲ್ಲ ಒಂದೇ ರೇಟ್.
ಹಾಂ, ಒಂದೇ Budget rate.
ರೇಟ್ ಇಲ್ಲ. ಒಂದೇ ರೇಟ್, ಸಿಂಗಲ್.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಗಂಪು ಕ್ಯಾಂಟೀನಿನ ಪಾರ್ಟ್ ಟೂ ವೀಡಿಯೋಗೆ ಸ್ವಾಗತ. ನೀವೇನಾದ್ರು ಪಾರ್ಟ್ ಒನ್ ವೀಡಿಯೋ ನೋಡಿಲ್ಲ ಅಂದರೆ ಪಾರ್ಟ್ ಒನ್ ವೀಡಿಯೋ ನೋಡಿಕೊಂಡು ಪಾರ್ಟ್ ಟೂ ವೀಡಿಯೋಗೆ ಬನ್ನಿ. ಸೊ ಈ ವಿಡಿಯೋಲಿ ನಾವು ಗಂಪು ಕ್ಯಾಂಟೀನಿನ ಯೂನಿಕ್ ಡಿಶ್ಗಳನ್ನ ಟ್ರೈ ಮಾಡೋಣ, ನೋಡೋಣ ಹೇಗಿರುತ್ತೆ ಅಂತ. ಜೊತೆಗೆ ಇಲ್ಲಿನ ಹಳೆ ವಿಸಿಟರ್ಸ್, ಮುಂಚೆಯಿಂದ ಬರ್ತಿರೋ ವಿಸಿಟರ್ಸ್ ಕೇಳೋಣ ಹೆಂಗಿರುತ್ತೆ, ಹೆಂಗಿದೆ ಟೇಸ್ಟು ಅಂತ. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ನೀವೇನಾದ್ರು ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಕ್ರೇಜಿ ವೀಡಿಯೋಸ್ ಬರ್ತಿದೆ. So stay tuned.
ಇವತ್ತೇನಿದೆ sir special?
ಗೋಳಿ ಬಜೆ ಇದೆ, ಮತ್ತೆ ಮೆಣಸಿನ ಪೂರಿ ಇದೆ, ಚಟ್ಟಂಬಡೆ ಇದೆ, ಬಿಸ್ಕುಟ್ ಅಂಬಡೆ ಇದೆ, ಆಲೂ ಬೋಂಡ ಇದೆ, ಸಮೋಸ ಇದೆ, ಗೋಬಿ ಮಂಚೂರಿ, ಮೆಣಸಿನ ಬೋಂಡ, ಪನ್ನೀರ್, ಆಮೇಲೆ ಮಶ್ರೂಮ್.
ಹಾಂ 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 ಓಕೆ.
ಸ್ಪೆಷಲ್ ಕೊಟ್ಟೆ ಕಡುಬು.
ಹೊಟ್ಟೆ ಕಡುಬು.
ಕೊಟ್ಟೆ ಕಡುಬು ವಿಶೇಷ ಸಾಂಬಾರು. ಡೈಲಿ ಒಂದೊಂದು ರೈಸ್ ಬಾತ್.
ಓಕೆ.
ಒಂದು ದಿವಸ ಪಲಾವು, ಒಂದು ದಿವಸ ಟೊಮೊಟೊ ಬಾತ್, ಒಂದು ದಿವಸ ಬೇಳೆ ಬಾತ್, ಬಿಸಿಬೇಳೆ ಬಾತ್, ಮತ್ತೊಂದು ದಿವಸ orange rice bath.
ಹಾಂ. Okay, orange rice bath ಮಾಡ್ತೀರಾ?
ಡೈಲಿ ಒಂದೊಂದು ರೈಸ್ ಬಾತ್.
ಓಕೆ.
ಇವತ್ತಿಗೆ tomato rice bath.
Tomato rice.
ಪ್ರತಿ ಮಂಗಳವಾರ ಸ್ಪೆಷಲ್ ಆಗಿ ದೋಸೆ.
ದೋಸೆ.
ಪನ್ನೀರ್ ಮಂಚೂರಿ ಟ್ರೈ ಮಾಡ್ತಿದ್ದೀವಿ. ನಿಮ್ಮ ಗ್ಯಾಂಗಲ್ಲಿ ಒಬ್ಬ ವೆಜಿಟೇರಿಯನ್ ಇದ್ದೇ ಇರ್ತಾನೆ, ಅವ್ನಿಗೆ ಕೊಡಿಸ್ಬಿಡಿ. ತುಂಬ ಚೆನ್ನಾಗಿದೆ. Natural, no artificial flavouring, no colours, nothing. ಆ ಸೂಪರ್.
Yummy yummy.
Perfect ಇದೆಯಾ?
ಖಾರ ಖಾರವಾಗಿ ಚೆನ್ನಾಗಿದೆ. ಸೊ ಬಾಯ್ಸ್ ಎಲ್ಲ ಜ್ಯೂಸ್ ಕುಡಿತಾ ಇದನ್ನು ಎಂಜಾಯ್ ಮಾಡ್ಬೋದು. ಸೊ ಬಾಯ್ಸ್ಗೆ ವೆಜಿಟೇರಿಯನ್ ಏನಾದರೂ ತಿನ್ನಬೇಕು ಅಂತ ಇದ್ರೆ ಜ್ಯೂಸ್ ಕುಡಿತಾ ಎಂಜಾಯ್ ಮಾಡ್ಬೋದು ಇದನ್ನು. ಸೊ ಅಷ್ಟು ಫ್ಲೇವರ್ಫುಲ್ ಆಗಿದೆ. ಆ್ಯಕ್ಚುಲಿ ಕಡುಬುನ ಈ ಥರ ಮಾಡಿ ತಿಂತಾರೆ.
ಹಾಂ ಹಾಂ ಗೋಲಿ ಬಜೆ ಹೇಗಿತ್ತು?
ಹಾಗೆ ಅವ್ರು ಹೇಳ್ದಂಗೆ ಹುಳಿ ಮೊಸರು ಅಂದ್ರೆ ಹುಳಿ ಹುಳಿ ಟೇಸ್ಟ್ ಬರ್ತೈತೆ. ಬಟ್ ಇದು ಹುಳಿ ಮೊಸರು ಅಲ್ವೇ ಅಲ್ಲ, ಅವ್ರು ಹೇಳ್ದಂಗೆ ಫ್ರೆಶ್ ಮೊಸರು. ಸೊ ಹುಳಿ ಟೇಸ್ಟ್ ಇಲ್ಲ, ಏನೂ ಇಲ್ಲ. ಸೊ it's so ನೋಡ್ಬೋದು, ಅದ್ರ ಟೆಕ್ಸ್ಚರ್ ಅಲ್ಲೇ ನೋಡ್ಬೋದು ನೀವು. ಸೊ ಸಾಫ್ಟ್ ಆಗಿದೆ. So see, it's fluffy. So it's fluffy, ಚೆನ್ನಾಗಿದೆ. ಸೊ ಇದನ್ನು ಹಾಗೆ ಈ ತರ ಅನ್ನಿಸ್ತಾ ಇಲ್ಲ, ಸಮಥಿಂಗ್ ಡಿಫ್ರೆಂಟ್.
Very good one of
Which which dish do you like here? ಯಾವ ಡಿಶ್ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಬಂದರೆ? ಕಡುಬು ವಡೆ all time favourite.
All time favorite.
Okay.
The sambar is the unique sambar.
Okay ಹಾಂ.
You will not get this, this sambar anywhere in
ಇದು ಹಲಸಿನ ಮೋದಕ ಅಂತೆ.
ಇವತ್ತಿನ ಸ್ಪೆಷಲ್.
ಚೆನ್ನಾಗಿದೆ. ಹಲಸಿನ ಮಿಕ್ಸಿ ಮಾಡ್ಬಿಟ್ಟು I think ರವೆಯಲ್ಲಿ ಇದು ಮಾಡಿದ್ದಾರೆ ಅನ್ಸುತ್ತೆ. ಒಂದು ಟೆಕ್ಸ್ಚರ್ ಟೆಕ್ಸ್ಚರ್ ಬಂದಿದ್ದಾರೆ ಅನ್ಸುತ್ತೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಸ್ವೀಟ್ ಆಗಿದೆ.
ನಮ್ಮ ಕೊಟ್ಟೆ ಕಡುಬು ಸಾಂಬಾರು ಚಟ್ನಿ ಬಗ್ಗೆ ಕೇಳಿ ಸದಾನಂದ ಹೇಳಲಿ ಅಂತ ರಿಟೈರ್ಡ್.
ಹಾಂ ಹಾಂ ಹಾಂ
ನಮ್ಮಲ್ಲಿ ನಾವು ಐದು ಗಂಟೆ ಓಪನ್ ಆದ್ರು ಕೂಡ ಐದು ಗಂಟೆ ಕರೆಕ್ಟಾಗಿ ಬರ್ತಾರೆ ಅವ್ರು.
ಎಷ್ಟು ವರ್ಷದಿಂದ ಈ ಇಲ್ಲಿ?
ಫೋರ್ ಟು ಫೈವ್ ಇಯರ್ಸ್ ಬರ್ತಿದ್ದೆ.
ಹೌದಾ? ಇಲ್ಲಿ ಯಾವ ಡಿಶ್ ತುಂಬ ಇಷ್ಟ ಆಗುತ್ತೆ ಸರ್ ತಮಗೆ?
ಕೊಟ್ಟೆ ಕಡುಬು.
ಕೊಟ್ಟೆ ಕಡುಬು.
ಕೊಟ್ಟೆ ಕಡುಬು ಮತ್ತೆ Oil ಇದು, ಮತ್ತೆ ಆಯಿಲ್ ಫುಡ್ ನಾವು ತಗೊಳ್ಳೋದಿಲ್ಲ.
Classic. ಹಾಂ ಹಾಂ
that's also good. ಎಲ್ಲ ಟ್ವೆಂಟಿ ರುಪೀಸ್ ಈಚ್.
ಓಹೋ.
ಎಲ್ಲ ಒಂದೇ ರೇಟ್.
ಹಾಂ, ಒಂದೇ ಬಜೆಟ್ ರೇಟ್.
ರೇಟ್ ಇಲ್ಲ. ಒಂದೇ ರೇಟ್, ಸಿಂಗಲ್ ರೇಟ್.
ಹಾಂ ಹಾಂ ಹಾಂ
ಕೊಟ್ಟೆ ಕಡುಬು ತರ್ಟಿ ರುಪೀಸ್ ಗುಡ್. ಕಾಫಿ ಒಟ್ಟು ಕಸ್ಟಮರ್.
ಹಾಂ ಹಾಂ You are a regular customer here?
Half five rupees. Almost ಬೇರೆ ಕಡೆ ಹೋಗ್ತಾರೆ, ಹೆಚ್ಚಾಗಿ ಇಲ್ಲಿಗೆ ಬರೋದು.
ಪುಲ್ಚಾರ್ ಸೋಡಾ ಅಂತೆ. ಸೊ ಟೇಸ್ಟ್ ಮಾಡೋಣ. ಎಷ್ಟೊಂದು ಫ್ಲೇವರ್ ಕೊಡುತ್ತೆ ಕುಡಿದಾಗ. So trying it.
ಹ್ಮ್ ಒಂದೊಂದೇ ಫ್ಲೇವರ್ ರಿಪೀಟ್ ಆಗ್ತಾ ಥರ.
ಪುದೀನ ಇದೆ, ಖಾರ ಇದೆ, ಲೈಟಾಗಿ ಹುಳಿ ಬರುತ್ತೆ, ಶುಂಠಿ ಸ್ವೀಟ್ ಇದೆ, ಶುಂಠಿ ಇದೆ, ಸಬ್ಜಾ ಸೀಡ್ಸ್ ಇದೆ ಮೇಲೆ. So it is a different unique kind of. ನಾನಂತೂ ಲೈಫಲ್ಲಿ ಈ ಥರ ಸೋಡಾ ಅಂತೂ
ಕುಡ್ದೇ ಇಲ್ಲ, ಹೌದು.
It is totally different.
ನೋಡಿ, ಎಲ್ಲರೂ ಫಿದಾಗಿದ್ದಾರೆ.
And we should add on this one. ಎಲ್ಲರೂ ಕಾಯ್ತಾ ಇದ್ದಾರೆ ಸೋಡಾ ಕುಡಿಯೋಕ್ಕೋಸ್ಕರ, ಲೈನೇ ಇದೆ.
ಲೈನ್ ಇದೆ ನೋಡಿ.
ನೋಡಿ, ಇದೊಂದೇ ಒಂದೇ ಒಂದೇ ಸೋಡಾ ಒಂದೇ ಸೋಡಾ ಸಿಗೋದು. ನೀವು ಬೇಗ ಬರಬೇಕು. ಏ ನಮಗೆ ಕೊಡಿ, ಏ ನಮಗೆ ಕೊಡಿ, ಏ ನಮಗೆ ನಮಗೆ.
A few moments later.
ಏ ಕೊಡಲ್ಲ. ನೋಡಿ ಇಷ್ಟು ಜನ ನೋಡಿ. ಲಾಸ್ಟಲ್ಲಿ ಇವನಿಗೆ ಪುಷ್ಪ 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 ಹನುಮಾನ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಶೂಟಿಂಗ್ ಪಾನ್ಕ ಟ್ರೈ ಮಾಡ್ತೀನಿ.
ಇದು ಬೇರೆ ಪಾನ್ಕ, ರಾಮನವಮಿ ಪಾನ್ಕ ಅಲ್ಲ.
ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಒಂದು ಸಿಪ್ ತೊಗೊಂಡಿಲ್ಲ, ನಾಲ್ಕು ಸಿಪ್ ತೊಗೊಂಡೆ. ಸ್ವೀಟ್ ತುಂಬ ಇದೆ, ಸ್ವಲ್ಪ ಹುಳಿ ಇದೆ, ಹುಳಿ ಇದೆ, ಸ್ವೀಟಾಗಿದೆ, ಸ್ವಲ್ಪ ಸ್ಪೈಸಿ ಇದೆ, ಚೆನ್ನಾಗಿದೆ.
ಸೋಡಾ ಕುಡಿದು ತುಂಬ ಖಾರ ಇದೆ, ಮಿಕ್ಸ್ ಇದೆ, ಹುಳಿ ಇದೆ, ಎಲ್ಲ ಇದೆ, ಬಟ್ ಜಿಂಜರ್ ಎಲ್ಲ ಇದೆ.
ಹಾಂ.
ಸೊ ಸ್ವಲ್ಪ ಲೈಟಾಗಿ ಸ್ವೀಟ್ ಮಾಡ್ಕೊಳ್ಳೋಣ ಅಂತ we have taken the watermelon juice. So watermelon juice try
try ಮಾಡಿ. ವಾಟರ್ ಮೆಲನ್ ಜ್ಯೂಸ್ ಅಷ್ಟೇ ಒಂದೇ ಇರೋದು ನೋಡಿ, ಇಷ್ಟನೇ ಇದ್ದಾರೆ ಡಿಮ್ಯಾಂಡ್. ಇಲ್ಲ ಇದೆಯಾ? ನೋಡಿ, ಇದು ತುಂಬ ಚೆನ್ನಾಗಿದೆ.
ಈ ವಿಡಿಯೋನಲ್ಲಿ ಇಷ್ಟೇ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.